ಅಲ್ಲಲ್ಲ, ಇದೇನ್ಲ ಇದು? ಹಾ, ನಾವೇನ ಅನ್ಕೊಂಡ್ರೆ ಇದೇನ ಆತಲ್ಲ ಇದು?
ಹ್ಞೂ ನೋಡ್ವಿ, ಮಳ್ಳಿ ಹೆಂಗ್ ಹೆಂಗಿದ್ಲಿಲ್ಲ ಮನೆಗೆ, ಏನೂ ಇಲ್ಲ, ಏನೋ ಗೊತ್ತಾ ಇಲ್ಲ ಅನ್ನರಂಗ ನೋಡೇನೋ ಅಲ್ಲಿ ಎಷ್ಟು ಬಾ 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 ನನಗ ಒಂಥರ ಹ್ಮ್ ಏನಾರು ತಲಿ ಕಲ್ ತಗೊಂಡ್ ಈ ಸೊಗಿಲ್ಲ ಅನ್ನೋಷ್ಟು ಸಿಟ್ಟು ಬಂದಿತ್ತು. ಅಲ್ಲ, ಎಷ್ಟು ನಾಟಕ ಮಾಡ್ಬಿಟ್ಲು ನೋಡ್ವಿ ನಮ್ಮ ಮುಂದೆ. ಇಲ್ಲಿ ಮನ್ಯಾಗ ಒಂಥರ ಇದ್ಲು, ಅಲ್ಲಿ ಒಂಥರ. ಅಲ್ಲ, ಒಂದು ಚೂರು ಒಂದು ಚೂರು ಸುಳಿ ಬಿಟ್ಟು ಕೊಟ್ಟಿಲ್ಲ ನೋಡು ಈಕಿ ವಕೀಲದ ಅಂತೇಳಿ. ಅವ್ರ ಅಪ್ಪವ ಅಲ್ಲ, ಯಾರ್ಯಾರು ಒಟ್ಟ ಗುಟ್ಟು ಬಿಟ್ಟು ಕೊಟ್ಟಿಲ್ಲ ನೋಡು. ಅಲ್ಲ, ಹಿಂಗಾದ್ರೆ ಹೆಂಗ ಅಂತೀನಿ.
ಅಲ್ವೇ, ಸಾಲ್ದಕ್ಕೆ ಈಗ ಅಣ್ಣನ್ ಕರ್ಸ್ಬೇಕಂತ ಹೇಳಕತ್ತಲ್ಲ, ಮತ್ತ ಅಣ್ಣಗ ಈಗ ಎಲ್ಲ ಗೊತ್ತಾಗತ್ತ ಹಂಗಿದ್ರ? ಅದಕ್ಕೆ ಗೊತ್ತಾಗತ್ತ? ಅಯ್ಯ, ಅತ್ತ ಗೊತ್ತ ಮಾಡ್ಕೊಟ್ರಲ್ಲ ನಾನು ನೋಡ್ದೇನೆ. ನಾನ್ ನಾನ್ ಹೆಂಗ್ ಉತ್ತರ ಕೊಟ್ಟೆಕಿಗೆ? ಅಲ್ಲ ಹಡ್ಬಿಟ್ಟಿ, ಅಲ್ಲ ಆಕಿ ಮುಂದೆ ನಮ್ಮವನ ಅವಾಗ ಹೋಗೋಟ್ ಕಾಟ ಕೊಡ್ತಿಲ್ಲ ಅಂತ ಹೇಳ್ತೀಯಲ್ಲ, ಅಲ್ಲ ಹಿಂಗ ಮಾತಾಡಿದ್ರ ಆಕಿಗೆ ಅನುಮಾನ ಬರಲ್ಲನ? ಅಯ್ಯ ಹಡ್ಬಿಟ್ಟಿ. ಅಯ್ಯ, ನನಗೆ ಅದೇನು ಮಾತಾಡ್ಬೇಕಂತ ತಿಳಿಲಿಲ್ಲ, ಹಂಗ ಬಂದ್ಬಿಡ್ತ ಬಾಯಾಗ. ನೋಡ್ದೇನ? ಅಲ್ಲ, ತನಗೂ ನಾವು ಕಾಟ ಕೊಟ್ಟಿದ್ವಲ್ಲ, ಅದನ್ನು ಕೇಳಕತ್ತಳ. ಹಾ, ಸಣ್ಣ ಸೊಸಿಗೂ ನಾವು ಕಾಟ ಕೊಟ್ಟಿರಲ್ಲ ಅಂತೇಳಿ. ಯವ್ವ, ನನಗರ ಬಾಯಿ ತೊದ್ಲಕತ್ಬಿಟ್ಟಿತ್ತು. ಯಾಕಂದ್ರೆ ಆಕಿಗೆ ನಾವು ಕಾಟ ಕೊಟ್ಟದ ಕರೀತಲ್ಲ ಈಕಿಗೂ ಈ ಹಡ್ಬಿಟ್ಟಿಗೂ. ಯವ್ವ, ಈಕಿನೂ ಈತ ಸಾಯಿಸ್ಬೇಕಂದ, ಯಾಕಿ ಹಾಳಾದಕ್ಕೆ ಯಾಕಿ ಸತ್ಯಕ್ಕೆ ದೆವ್ವ ಬಂದ್ ಕಾಡಕತ್ತಾಳ. ಈಗ ಈಕಿನ ಅದಕ್ಕೆ ಸಾಯಿಸ್ಬೇಡ, ಮತ್ತೆ ಈಕೆ ಬೇಕು ದೆವ್ವ, ಯಾರ್ಯಾರು ದೆವ್ವನ್ ಕೊಟ್ಟಾಗಿಲ್ಲ ಅಂತಂದು ಸುಮ್ಮನಾದೆ. ಈಗ ನೋಡು, ಆ ದೆವ್ವ ಬೇಕಾತು, ಈ ದೆವ್ವ ಬೇಡಾತು. ಇನ್ನ ಆ ದೆವ್ವಕ್ಕೆ ಏನಾರ ಒಟ್ಟು ಮಾಟ ಮಂತ್ರ ಮಾಟ ಮಂತ್ರ ಅಂತ ನೋಡಿ, ಏನ ಏನ ಯಾವ್ದ ಪೂಜಾರಿ ಕೊಟ್ಟಾಗ ಏನೇನ ಮಾಡ್ತಾರಲ್ಲ, ಅದು ಅದು ನಾಗವಲ್ಲಿ ಪಿಕ್ಚರ್ ಮಾಡಿಸ್ತಾರಲ್ಲ, ಒಂದ್ ರೂಮ್ದಾಗ ಹಾಕಿ ದಿಗ್ಬಂಧನ ಹಾಕಿ ಅದು ತ್ರಿಶೂಲದ್ದು ಇದನ್ ಮಾಡಿ ಏನ ಮಾಡ್ತಾರಲ್ಲ, ಹಂಗ್ ಮಾಡಿ ಈಕಿನೆಲ್ಲ ಒಂದ್ ಕಡೆ ಕೂಡಿ ಹಾಕ್ಬೋದು. ಈ ಈ- ಈ ಹಡಿಬಿಟ್ಟಿನ ಹೆಂಗ್ ಮಾಡ್ಬೇಕು? ಈಕಿನ ಏನ್ ಕೂಡಿ ಹಾಕಕ್ಕಾಗಲ್ಲ, ಕಟ್ಟಿ ಹಾಕಕ್ಕಾಗಲ್ಲ. ಈಕಿನ ಏನ್ ಮಾಡ್ಬೇಕಂತೀನಿ? ಅದು ಸಾಮಾನ್ಯ ಏನಾರಾಗಿದ್ರೆ ಈಕಿನ ತಗೊಂಡೋಗಿ ಹಳಗದಾಗ ಎಲ್ಲಾರ ಮುಚ್ಚಾಕ್ ಬಾರಪ್ಪ ಅಂತ ಹೇಳ್ತಿದ್ದೆ. ಆದ್ರೆ ಇದು ನೋಡ್ರ, ವಕೀಲ ವಕೀಲದಳಕಿ ಈಕಿ ಮೈ ಮುಟ್ಟಕಲ್ಲ, ಈಕಿ ಸುದ್ದಿಗೆ ಹೋದ್ ನಮ್ಮನ್ನ ಬಿಟ್ರ ಬಿಟ್ರ ಸುಟ್ಟ ಹಾಕ್ತಾಳ ನಮ್ಮನ್ನ. ಏನ್ ಮಾಡ್ಬೇಕು? ಇದೇನ ಎಲ್ಲಿಗೆ ಬಂದು ಎಲ್ಲಿಗೆ ನಿಂತಂಗ ಆಗ್ತಿದೆ. ಯಪ್ಪ ದೇವ್ರೆ, ಹೆಂಗ್ ತಪ್ಪಿಸ್ಕೋಬೇಕು ಇದ್ರಲ್ಲಿಂದ? ಅಲ್ಲ, ನನ್ನ ಮಗಗ ಮತ್ತೆ ಈಗ ಕೋರ್ಟ್ನವ್ರ ಏನ ಕರ್ಸ್ತಾರಂತಲ್ಲ, ಹಂಗೇನಾರ ಕರ್ಸಿದ್ರ ಬಂದ್ರ ಈಗ ಆಕೆ ಆಕೆ ಹಾಕಿದ್ಲು, ಹಂಗ ಇರ್ಬೇಕು. ಹಂಗಿದ್ರ ನನ್ನ ಹೆಂಡತಿ ಏನೋ ತಪ್ಪು ಮಾಡಿಲ್ಲ ಮೊದ್ಲೇದಕ್ಕಿ, ಎಲ್ಲಿ ಹೋದ್ಲು ಏನಂತ ಮತ್ತೆ ಆತ್ಮ ವಿಚಾರ ಮಾಡಕತ್ರ. ಯವ್ವಾ ದೇವ್ರೆ, ಇದ್ರಿಂದ ಹೆಂಗ್ ಪಾರಬೇಕನ್ನೋದು ತಿಳಿವಲ್ತಾಗೈತಿ. ಅಲ್ರಿ, ಸುಮ್ಮನೆ ಕುಂತ್ರ ಬಾಯಿ ಮುಚ್ಕೊಂಡು ನಾವ್ ಇಷ್ಟು ನಮ್ನಿ ಟೆನ್ಷನ್ ತಗೊಂಡು ಒದ್ದಾಡಕತ್ತೀವಿ, ನೀವು ನೋಡ್ರಿ ಏನೋ ಗಪ್ಗಡ್ದು ಕುಂತ ಬಿಟ್ರಲ್ಲ, ಏನೋ ಹೇಳವಲ್ರಿ, ಮಾತಾಡವಲ್ರಿ. ಅಲ್ಲಿ ಆ ಹುಡುಗನ್ ಕರ್ಸ್ಬೇಕಂತಲ್ಲ, ಹೆಂಗ್ ಮಾಡೋದ್ ಮತ್ತೀಗ?
ಅಯ್ಯ, ನಾನ್ ಏನ್ ಮಾಡ ತಿಳಿವಲ್ತ ನಾ ವಿಚಾರ ಮಾಡ್ಕೊಂಡ್ ಕುಂತೀನಿ. ಆ ವಕೀಲ್ಗಮ್ ಹೇಳ್ತೀನಿ, ಏನಾರ ಮಾಡಿ ಒಟ್ಟು ನನ್ನ ಮಗನ್ ಸುದ್ದಿ ಹೋಗ್ಲಾರ್ದಂಗ್ ಮಾಡ್ರಿ ಅಂತ ಹೇಳ್ತೀನಿ.
ಅಲ್ರಿ, ಸುಮ್ಮನೆ ಹಿಂಗ್ ಮಾಡಿದ್ರೆ ಹೆಂಗ? ಆ ಸುಳ ನಮ್ಮ ಮಗನ್ ಕರ್ಸಿವಿ, ಆತಗ ಮುಟ್ವಲ್ತು, ಫೋನ್ ಹೋಗಲ್ತು, ಆಮೇಲೆ ಅಲ್ಲಿ ಆ ದೇಶದವ್ರು ಕಳ್ಸವಲ್ರು, ಇಲ್ಲ ಆತನ ಫೋನ್ ನಂಬರ್ ಹೋಗಲ್ತು ಅಂತ ಹೇಳಿ ಫೋನ್ ಆತಗ ಸುಳ ಇಲ್ಲಪ್ಪ ಒಂಚೂರು ನಿನ್ ಫೋನ್ ಆಫ್ ಮಾಡಿಡು, ಒಂಚೂರು ಕೆಲಸ ಐತೆ ಅಂತ ಏನೋ ಒಂದ್ ಏನ ಏನ್ ಹೇಳ್ತಾರೆ ಒಂದ್ ಯಾವ ಹೇಳಿ ಫೋನ್ ಬಂದ್ ಮಾಡಿ ಕೇಳಿ ಹೋಗವಲ್ತು ಅಂತ ಏನಾರ ನಾವು ಹೇಳಿದ್ರೆ ಒಟ್ಟು ಹೆಂಗಾರ ಮಾಡಿ ತಪ್ಸಕ್ ನೋಡ್ಬೇಕ್ರಿ.
ಹೌದಪ್ಪ, ಏನಾರ ಮಾಡಬೇಕು. ಇಲ್ಲ ಕರ್ಸೋದ ಬಿಟ್ಬಿಡು. ಹ್ಞೂ, ಇವತ್ತು ಕರ್ಸ್ತೀವಿ, ನಾ ಕರ್ಸ್ತೀವಿ, ಇವತ್ತು ಕರ್ಸ್ತೀವಿ, ನಾ ಕರ್ಸ್ತೀವಿ ಅಂತ ಸುಳ್ಳು ಹೇಳ್ಕೊಂಡ್ ದಬ್ಕೊಂತ ಹೊಡ್ಬೇಕು. ಒಟ್ಟು ಕರ್ಸಬಾರ್ದು. ಅಷ್ಟ್ರೊಳಗ ನಮ್ಮ ವಕೀಲರು ನಮ್ಮ ಅವ್ರು ಹೆಂಗಾರ ಮಾಡಿ ಒಟ್ಟು ಈ ಕಡೆನ ಕೇಸ್ ಆಗಂಗ್ ಮಾಡಂತ ಹೇಳ್ಬೇಕು ಅವ್ರಿಗೆ.
ಅಯ್ಯ, ಏನ್ ವಕೀಲ ಏನ? ಅಲ್ಲ, ಅಕ್ಕಿ ನೋಡ್ರ ಅಷ್ಟು ಬಾಯಿ ಬಂದ ಏನ್ ಬೇಕಾ ಕ್ವಶನ್ ಕೇಳಕತ್ತಾಳ, ಹೆಂಗ್ ಬೇಕಂಗ್ ಮಾತಾಡಕತ್ತಾಳ. ಈಗ ಸುಮ್ಮನೆ ನಿಂತ ಅಕ್ಕಿ ನೋಡ್ಕೊಂತ. ಅಲ್ಲ, ಇದನ್ನ ಅಕ್ಕಿ ನೋಡಿ ಪತ್ರ ಬಿಟ್ಟು ಹೋದ, ಅಕ್ಕಿನ ಅವತ್ತು ಹೋತಾನ, ಆಕಿ ದೊಡ್ಡ ಫೇಮಸ್ ವಕೀಲ ಅದಾಳ್ರಿ, ಏನ್ರಿ ಹಂಗ್ರಿ ಹಿಂಗ್ರಿ ಅಂತೇಳಿ. ಅಲ್ಲ, ಇದನ್ನ ಆಕಿನ ಹೋಗಳ ಮುಂದೆ ಈತ ಏನ್ ಗೆಲ್ತಾನ ಏನ? ನನಗೆ ಯಾಕ ಅನುಮಾನ.
ಏ ತಡಿವ, ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು. ಯಾಕಂದ್ರೆ ನಾವು ಇದಕ್ಕಿದ್ದಂಗ ಒಮ್ಮಿದ ಮಕ್ಳಿಗೆ ಅವ್ರ ಕೈ ಕೇಸ್ ಕೊಟ್ಟಿವಿ. ಅದು ಈಕಿ ಒಂದು ತಿಂಗಳು ಇಲ್ಲಿ ಇದ್ಕೊಂಡು ನಮ್ದೆಲ್ಲ ಆಳ್ಕೊಂಡು ಹೋಗ್ಯಾಳ. ಮತ್ತೆ ಈಕಿಗಿದ್ದಷ್ಟು ಅನುಭವ ಆ ಮನುಷ್ಯಗೆ ಒಮ್ಮಿದ ಮಕ್ಳಿಗೆ ಗೊತ್ತಾಗಂದ್ರೆ ಹೆಂಗ್ ಗೊತ್ತಾಗುತ್ತೆ? ಇನ್ನ ಫಸ್ಟ್ನೇ ದಿವಸ ಈಗ ಎಲ್ಲ ತಿಳ್ಕೊಂಡನ. ಅದ ಹೇಳನಲ್ಲ ನಾನು ಏನ್ ನಮ್ಮ ಉತ್ತರ ಕೊಡ್ಬೇಕು ಎಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಅದ್ರಂಗೆ ಹೇಳ್ರಂತ ಅದನ್ನ ಮಾಡಿದ್ರತ್. ಈಗ ಮೊದಲು ಬಿಟ್ಟದ್ ಬಿಟ್ಟು ಅದ ನನ್ನ ಮಗ ಬರ್ಲಾರ್ದಂಗ ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕು. ಹ್ಮ್ ನೋಡೋಣ ತಡಿ.
ಯವ್ವ ಹೊಟ್ಟೆ ಬಾಬೆ, ಒಂದು ಮುಂಜಾನೆಗ ನಾಷ್ಟ ಮಾಡಿ ಹೋದರು, ತಿರುಗಿ ರಾತ್ರಿ ಆತು. ಹೊಟ್ಟೆ ಅನ್ನೋದು ಗರಗರ ಅನ್ನತತಿ. ಈ ಟೆನ್ಷನ್ ಈ ಸಿಟ್ನಾಗ ಒಂದೆಲ್ಲ ಚಾ ಕುಡ್ದಿಲ್ಲ, ಒಂದೇನ್ ತಿಂದಿಲ್ಲ, ಏನಿಲ್ಲ. ಮುಂಜಾನೆ ಆಟ ಉಪ್ಪಿಟ್ಟು ತಿಂದಾರೆ. ಬಾಬೆ ಹೊಟ್ಟೆ ಸತೆ.
ಇದ್ರದೊಂದು ಹೊಟ್ಟೆ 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 ಅಂತ ಮಾಡ್ಕೋತೈತಿ. ನಮಗ ಇಲ್ಲಿ ಹೊಟ್ಟೆ ಹಸದಲ್ಲ, ಏನೇನು ಮೈ ಮೇಲೆ ಖಬರಿಲ್ಲ. ಆ ನಮ್ನಿ ಟೆನ್ಷನ್ ಆಗೈತಿ, ಹೊಟ್ಟೆ ಹಸತ್ತಂತ.
ಏ ಆ ಹುಡುಗಿ ಯಾಕೆ ಬೈತಿಲ್ಲ? ಸಣ್ಣ ಹುಡುಗಿ ಅದ ಅಲ್ಲ, ನಮ್ ಟೆನ್ಷನ್ ನಮಗ ಇರದ. ಆದ್ರೆ ಅವು ಮತ್ತೆ ಹೊಟ್ಟೆ ಸತಿ ಆಕಿ ಒಂದಲ್ಲ, ನನಗೂ ಹಸ್ತತಿ, ಎಲ್ಲಾರ್ಗು ಹಸ್ತತಿ, ನಿನಗೆ ಹಸ್ತಿರ್ಲಿಕ್ಕಿಲ್ಲ, ನನಗೆಲ್ಲ ಗೊತ್ತಿಲ್ಲ. ಬಡ ಬಡ ಹೋಗ್ ಏನಾರ ಮಾಡಿ ಹೊಟ್ಟೆ ಹಸ್ತತಿ. ಹೌದ್ ಬೇವ, ನಂಗೂ ಭಾಳ ಹೊಟ್ಟೆ ಹಸ್ತತಿ. ನಡಿ ಏನಾರ ಮಾಡಿ ಊಟ ತಿಂದು ಮಕ್ಕೊಳೋಣ. ನಾಳೆ ಬೆಳಕು ಹರಿಲಿ. ಈಗ ಹೆಂಗೋ ರಾತ್ರಿಗೆ ಏನ್ ಮಾಡಿದ್ರು ಈಗೇನು ಮಾಡಕ್ ಆಗಂಗಿಲ್ಲ. ಬೆಳಗಂದ ಹರಿಲಿ. ನಾನು ಅಂಕಲ್ ಕೊಟ್ಟಾಗ ಮಾತಾಡ್ತೀನಿ, ವಕೀಲರ ಅಂಕಲ್ ಕೊಟ್ಟಾಗ. ಮತ್ತಿಲ್ಲ ಅಂದ್ರೆ ಮತ್ತೆ ಅವ್ರ ಕೂಟ ಸೇರಿ ಆ, ಏನಾರ ಕ್ರಿಮಿನಲ್ ಐಡಿಯಾ ಹುಡುಕ್ತೀನಿ ಏನೋ ಒಂದ್ ಮಾಡಕ್. ಸರಿ, ಬೆಳಕೊಂಡ ಹರಿಲಿ ತಗೋಬೆ, ನಾನು ವಕೀಲರು ಎಲ್ಲ ಮಾಡ್ತೀವಿ, ನಿಂಗೆ ಯಾಕದು? ಬಾ ಏನಾರ ಮಾಡಿ ಬಡ ಹೊಟ್ಟೆ ಹಸ್ತತಿ.
ಬರ್ತಿತ್ತಾರ ಇವ ಲಕ್ಷ್ಮಕ್ಕ, ಮುಂಜಾನೆ ನಿಂತ್ರ ಅಲ್ಲೇ ಆದ್ವಿ. ಮನ್ಯಾಗ ಹಾರವಿಲ್ಲ ಏನಿಲ್ಲ, ಏನಂತಾರ ನಮ್ಮ ಮನ್ಯಾಗ ಗಂಡ್ಮಕ್ಳು. ಜಲ್ದಿ ಹೋಗಿ ರಾತ್ರಿ ಅಡಿಗೆ ಮಾಡ್ಬೇಕು, ಬರ್ತೀನಿ ತಗೋ.
ತಡ್ಲಿ, ಈ ವಿಚಾರನ ನನ್ನ ಸೊಸಿಗೆ ಹೇಳ್ತೀನಿ, ನೋಡೋಣ ಹೆಂಗ್ ಮಾಡ್ತಾಳ, ಎಷ್ಟು ಖುಷಿ ಪಡ್ತಾಳಂತ. ಹೌದೌದು, ನಾನು ಅದನ್ನ ಅನ್ಕೊಂಡ್ ನೋಡ್ ಲಕ್ಷ್ಮಕ್ಕ. ಹೇಳು ಅಕ್ಕಿ ಎಷ್ಟು ಖುಷಿ ಆಗುತ್ತೆ ನೋಡೋಣ. ರತ್ನಿ, ರತ್ನಿ.
ಓರಿ ಅತ್ತೀರ ಬಂದೆ. ಏನ್ರಿ ಅತ್ತೀರ?
ಭಾಗ್ಯನ ಬೇಕಿನ್ ಕರೆಯ.
ಭಾಗ್ಯ ಬಾಯ್ಲೆ. ಏನ್ರಿ ಅತ್ತೀರ, ಎಷ್ಟು ಖುಷಿ ಖುಷಿ ಅದಿರಿ ಎಲ್ಲರೂ? ಅಲ್ಲ ಕೋರ್ಟಿಗೆ ಹೋಗಿದ್ರಿ, ನಾ ನಿಮ್ದ ಹಾದಿ ಕಾಯಕತ್ತಿದ್ ಬಿಡು. ಏನಾತ ಏನ ಹೆಂಗ ಏನ ಏನೇನ ಬಂದಿದ್ದು ತಲೆ ಕಲ್ಪನೆಗಳು. ಆದ್ರೆ ನೀವು ನೋಡ್ರಿ ಇಷ್ಟು ಖುಷಿ ಅಂತ ಬಂದಿರಿ.
ಅಯ್ಯೋ ದೇವ್ರೆ, ಈಗ ನಾ ಹೇಳೋ ವಿಚಾರ ಕೇಳಿದ್ರೆ ನಿನಗೂ ಅಷ್ಟ ಖುಷಿ ಆಗತ್ತೆ. ನಿನ್ ಖುಷಿ ನೋಡಕ್ಕಾಗಿ ಎಲ್ಲರೂ ನಿಂತೀವಿ ಈಗ.
ಹೌದ್ರೆ? ಅಂಥದ್ದೇನೈತ್ರಿ ಅತ್ತೀರ ನನ್ನ ಖುಷಿ ಪಡೋ ನೋಡುವಷ್ಟು, ನಾನು ಖುಷಿ ಪಡುವಷ್ಟು? ಜಲ್ದಿ ಹೇಳ್ರಿ ಅತ್ತೀರ, ನನಗರ ತಡ್ಕೊಳಕ್ಕಾಗಲ್ತ.
ಅಲ್ಲ ಮೀನಾ ಯಾರಂತ ತಿಳ್ಕೊಂಡಿ ನೀನ?
ಯಾರಂತ ತಿಳ್ಕೊಳಕ್ ಏನೈತ್ರಿ? ಚೆನ್ನ ಒಂದ್ ಸಸಿ ಭಾಗ್ಯಾಗ ಸೌತಿ ಯಾಣೆ ಹೆಂಡ್ತಿ ಆಕಿ ಕಟ್ಕೊಂಬಂದನ ಭಾಗ್ಯನ್ ಗಂಡ. ಇನ್ನು ಇದಕ್ಕಿಂತ ಇನ್ನೇನ್ ಗೊತ್ತಾಗಬೇಕು ಹೇಳ್ರಿ.
ಅಯ್ಯೋ ರತ್ನಿ, ಇದಕ್ಕಿಂತ ಇನ್ನ ಬೇರೆ ಐತೆ ವಿಶೇಷ.
ಹೌದಾ? ಅಂಥದ್ದೇನೈತ್ರಿ ಬೇರೆ ವಿಶೇಷ?
ಇವತ್ತು ನಾವು ಕೋರ್ಟಿಗೆ ಹೋಗಿದ್ವಲ್ಲ, ಅಲ್ಲಿ ಕೋರ್ಟ್ನಾಗ ನಾವು ಎಲ್ಲರೂ ಕುಂತಿದ್ವವ. ಈ ಚೆನ್ನದಲ್ಲಿ ಹಡ್ಬಿಟ್ಟಿ ಚೆನ್ನಿ ಮತ್ತ ಅವ್ರ ಕಡೆ ವಕೀಲ ಅವರೆಲ್ಲರೂ ಬಂದ್ರು. ಇವರು ನಮ್ ಕಡೆ ವಕೀಲರು, ಭಾಗ್ಯ ಕಡೆ ವಕೀಲರು, ಮತ್ ಭಾಗ್ಯಂದ ಕೇಸ್ ಇದು ಮಾಡೈತಲ್ಲ, ಬರ್ಲಿಲ್ಲ. ಅಲ್ಲಿ ಚೆನ್ನವನ್ ಕಡೆ ವಕೀಲರು ಏ ನಮಗ್ ಹಂಚ್ಕೊಂಡ್ ಬರ್ವಲ್ರು, ನಮ್ಮ ಎದುರು ನಿಂತು ವಾದ ಮಾಡೋಷ್ಟು ಧೈರ್ಯ ಯಾರಿಗೆ ಐತಿ ಇಲ್ಲಿ, ನಾನ ದೊಡ್ಡ ಫೇಮಸ್ ಲಾಯರ್ ಹಂಗ ಹಿಂಗ ಅಂತಂದು ಬಹಳ ಅಸಹ್ಯ ಮಾಡತ್ತಿದ್ದ. ಆದ್ರೆ ಇವ್ರು ಯಾರು ಬರವಲ್ರು. ಆಮೇಲೆ ಅದು ಕೋರ್ಟ್ ಜಡ್ಜ್ ಏನಂದ, ಏ ಇದು ಕೇಸ್ ರಿಜೆಕ್ಟ್ ಮಾಡಿ ಹೋಗಿರ್ತೀನಿ ಹಂಗ ಹಿಂಗ ಅನ್ನಕತ್ನವ. ನಮಗೆಲ್ಲ ಭಯ ಬಂತು. ಈ ಮೀನಾ ನೋಡಿದ್ರ ಕೋಟಿ ಬರ್ರಿ ಕೇಸ್ ಐತಿ ಅಂದಿದ್ಲು, ಇಲ್ಲಿ ನೋಡ್ರ ಯಾರು ಕಾಣವಲ್ರು, ಮೀನಾನು ಕಾಣವಲ್ರು, ವಕೀಲರು ಕಾಣವಲ್ರು, ಬಂದೇ ಇಲ್ಲ ಅಂತಾರ. ಇವ್ರು ನೋಡಿದ್ರ ಈತ್ ನೋಡಿದ್ರ ಏನ ಅಂತಾನ. ಆ ಚೆನ್ನಿ ಅವರೆಲ್ಲ ಹಲ್ಕಿಸ್ಕೊಂತ ಬಾರಿ ದಿಮಾಕ್ ಮಾಡಕತ್ತಿದ್ರು. ನಮಗ್ ಒಂಥರ ಹೊಟ್ಟೆಗ ಭಯಾನ ಬಂದ್ಬಿಡುತ್ತ ನಮಗ. ಆಟತ್ತಿಗೆ ಒಂದ್ ನಮ್ನಿ ಸಿಡ್ಲು ಬಡ್ದಂಗ ಆತ್ ನೋಡು.
ಸಿಡ್ಲು ಬಡ್ದಂಗಾತ? ಯಾರಿಗೆ ಸಿಡ್ಲು ಬಡ್ದಂಗಾತ್ರಿ?
ಅಯ್ಯ, ಅಲ್ಲಿದ್ದವ್ರೆಲ್ಲರಿಗೂ, ಇಡೀ ಕೋರ್ಟ್ನ್ಯಾಗ ಮಂದಿಗೆ, ನಮಗ ಹಿಡ್ದ ನಾವೇನ್ ಅಲ್ಲ ಬಿಡು, ಮತ್ ನಮ್ಮನ್ನ ಹಿಡ್ದ ಹೇಳಕತ್ತೀನಿ, ನಮಗೂ ಸಿಡ್ಲು ಬಡ್ದಂಗಾತು. ಈ ಚೆನ್ನಿ, ಚೆನ್ನಿ ಗಂಡ, ಮಗ, ಸೊಸಿ ಅಲ್ಲ ಮಗಳು, ಆಮೇಲೆ ವಕೀಲ್ ಇದ್ನಲ್ಲ, ವಕೀಲ್ಗ, ಮತ್ತ ಅಲ್ಲಿ ಜಡ್ಜ್ ಇದ್ದಲ್ಲ ಜಡ್ಜ್, ಅವ್ರಿಗೂ ಸೆತಕ್ಕ ಸಿಡ್ಲ ಬಡ್ದಂಗಾತು ಒಂದ ಸಲಕ್ಕ.
ಹೌದಾ ಅತ್ತಿಯರ? ಅವಾಗಿಂದ ಬರೇ ನೀವು ಸುತ್ತಾಕ್ ಸುತ್ತಾಕ್ ಮಾತಾಡತ್ತೀರಪ್ಪ, ಏನಂತ ಹೇಳವಲ್ರಿ. ನನಗರ ತಡ್ಕೊಳಕ್ಕಾಗಲ್ತು. ಏನಿದಿತ್ತು ಏನಿದಿತ್ತು ಅನ್ನಂಗೈತಿ. ಏನಂತ ಹೇಳ್ರಿ ಅತ್ತಿರ, ಯಾಕ ಎಲ್ಲ ಹಂಗ್ಯಾಕಾತ?
ಯವ್ವ ಏನ್ ಹೇಳವ್ವ ಯವ್ವ ದೇವ್ರಿ, ಮೀನಾ ಬಂದ್ಲು ನೋಡು ಹೇಳ್ತೀನಿ. ಹ್ಮ್ ಎಲ್ಲರೂ ಮೀನಾ ನೋಡಿ ಗಾಬರಿ ಬಾಯಿ ತಕ್ಕೊಂಡು ನಿಂತರು, ಬಾಯ ಮುಚ್ಚೋದ್ ಮರ್ತ್ ಬಿಟ್ರು ನೋಡು.
ಹೌದಾ? ಯಾಕ್ರಿ ಅತ್ತಿಯರ, ಏನಾಗಿತ್ತು ಮೀನಾಗ? ಅಲ್ಲ ಆರಾಮಿದ್ಲ ಇಲ್ಲ? ಅಲ್ಲ ಏನ್ ಏನಾರ ಆಗಿತ್ತನ? ಏನ ಚೆನ್ನಿ ಕಡೆದಾರು ಆಕಿ ಗಂಡ ಮತ್ತೇನಾರ ಆಕಿಗೆ ಏನಾರ ಹೊಡೆದು ಹೊಡೆದು ಟಾರ್ಚರ್ ಕೊಟ್ಟಿದ್ರ ಏನಾರ ಮಾಡಿದ್ರನ್ರಿ ಮತ್ತೆ?
ಅಯ್ಯೋ ದೇವ್ರೆ, ಆಕಿ ಯಾರು ಟಾರ್ಚರ್ ಕೊಡ್ಬೇಕು? ಆಕಿ ಕೊಡೋ ಟಾರ್ಚರ್ಗೆ ಅವ್ರು ಸಹಿಸ್ಕೊಂಡ್ರೆ ಸಾಕಾಗೈತಿ.
ಅಲ್ರಿ ಅತ್ತೀರ, ನೀವು ಒಂದೊಂದ್ ನಮ್ನಿ ಒಬ್ಬರು ಮಾತಾಡತ್ತೀರಿಪ್ಪ, ನನಗೆ ಏನಂತನ ಅರ್ಥ ಆಗೋಲ್ತು. ಸರಿ ಹೇಳ್ತೀರ ಇಲ್ಲ ಈಗ? ಇಲ್ಲ ನಾನು ಒಳಗೆ ಹೋಗ್ಬಿಡ್ತೀನಿ ನೋಡ್ರಿ, ತಲೆ ಕೆಟ್ಬಿಡ್ತು ನನಗ.
ತಡಿ ತಡಿಲೇ ಹೇಳ್ತೀನಿ. ಅದು ನಾವು ಕೋರ್ಟಿಗೆ ಹೋದ್ವಲ್ಲ, ಅಲ್ಲಿ ಏನಾತಂದ್ರ,
ಏನ ಏನ್ ಹೇಳಕತ್ತೀರಿ ಅತ್ತೀರ? ಅಲ್ಲ ಮೀನಾ ವಕೀಲದಳ, ಲಾಯರ? ಅಲ್ಲ ಅಲ್ಲ ನೀವು ನಾನು ತಮಾಷೆ ಮಾಡಾಕತ್ತೀರ ಹೌದಿಲ್ಲ? ನನಗೆ ಬೇಕಂತ ಕಾಡ್ಸಕತ್ತೀರಿ ನೀವು. ನಾ ಏನ್ ಮಾಡ್ತೀನಿ ಅಂತ ನೋಡಾಕ ನಿಂತೀರಿ ನೀವು ಅಷ್ಟ್ರು. ಅಲ್ಲ ಖರೆ ಹೇಳ್ರಿ ಅತ್ತೀರ, ನಂಗೆ ತಮಾಷೆ ಮಾಡಬೇಡ್ರಿ ಅತ್ತೀರ.
ನೋಡ್ ನೋಡು, ಈಗ ನಿನಗೆ ಹೆಂಗ್ ಗಾಬರಿ ಆಯ್ತು, ಗಾಬರಿ ಜೊತೆ ಖುಷಿನ ಆತ, ನಂಬಕ್ಕಾಗಲ್ತದಿಲ್ಲ. ಆ ಇದ್ರಂಗ ನಮಗೂ ಆಗಿತ್ ನೋಡ. ಬಾಯ್ ತಕೊಂಡ್ ನಿಂತಾರ ಎಡ ತನಕ ಬಾಯ ಮುಚ್ಚಿದ್ದಿಲ್ಲ ಗೊತ್ತನ್ ನಾವು. ಆಕಿ ನೋಡಿ ಏನ್ ಚಂದ ಕಾಣತಿದ್ಲ ಯವ್ವ, ಕರೆ ಕೋಟ್ ಹಾಕೊಂಡು. ಯವ್ವ ಯವ್ವ, ನಾನ್ ಹಾಳಾಗ್ ಹೋಗ್ಲಿ, ಆ ಚೆನ್ನಿ ಅವ್ರ ಗಂಡ ಮತ್ತ ಮಗ ಮಗಳು ಎಲ್ಲಾರು ನಿಂತು ಭೂಮಿ ಬಿರುಕ್ ಬಿಟ್ಟಂಗಾಗಿರ್ತತ್ ನೋಡ ಅವ್ರಿಗಂತೂ. ಯವ್ವ ದೇವ್ರಿ, ಹೆಂಗ್ ಕ್ವಶನ್ ಕೇಳಿದ್ಲು ಗೊತ್ತಾ? ಹ್ಮ್ ಆಕಿ ಒಂದೊಂದೊಂದೊಂದು ಲಾ ಪಾಯಿಂಟ್ ಹಾಕಿ ಕೇಳಕತ್ತಿದ್ದಕ್ಕ ಪತ್ರ ಬಿಟ್ಟು ಹೋದ್ರ ನೋಡ. ಯವ್ವ ದೇವ್ರೇ, ಏನ್ ಶಣೆ ಐತೆ ಹುಡುಗಿ, ಇಡೀ ಕೋರ್ಟಿಗೆ ಎಲ್ಲರೂ ಹೊಗಳಿದ್ರು ಗೊತ್ತನಕಿನ, ಫೇಮಸ್ ಫೇಮಸ್ ಲಾಯರ್ ಅಂತಕಿ.
ಹೌದಾ? ಯವ್ವಾ ದೇವ್ರೆ, ಅಲ್ರಿ ಅಂತ ಫೇಮಸ್ ಲಾಯರ್ ಭಾಗ್ಯನ್ ಸಲುವಾಗಿ ನ್ಯಾಯ ಒದಗಿಸ್ಬೇಕಂತ ಇಷ್ಟೆಲ್ಲ ಕಟ್ಟಿಪಿಟ್ಟಿ ಬಿಟ್ಲು ಪಾಪ. ಅಲ್ಲ ನನಗೆ ಇದು ಒಂದು ಅರ್ಥ ಆಗೋಲ್ತ್ರಿ ಅತ್ತೀರ. ಮತ್ತೆ ಇಷ್ಟೆಲ್ಲ ಗೊತ್ತಿ ಲಾಯರು ಏರು ಓದ್ದಕ್ಕೆ ಆಗಿ ಯಾಕ್ರಿ ಅಂತ ಯಾಣೆ ಸಂಬಂಧಕ್ಕೆ ಯಾಕೆ ಮದ್ವೆ ಮಾಡ್ಕೊಳಕ್ ಆಸೆ ಪಟ್ಲಕ್ಕಿ?
ಅಯ್ಯ ದೇವ್ರೇ, ಅದು ಒಂದ್ ಕತಿ ಐತೆ ಯವ್ವ. ಆಕಿಗೆ ಈ ಲಾಯರ್ ಗಿರಿ ಇದ್ರೊಳಗ ಜಗ್ಗಿ ಫೇಮಸ್ ಲಾಯರ, ದಿನ ಇಂತ ಏಸ್ ಕೇಸ್ ಬಗೆಹರಿಸ್ತಿದ್ಲ ಏನ್ ಯಾರಿಗ್ ಗೊತ್ತು. ಅವು ನೋಡಿ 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 ಆಕಿ ಒಂಥರ ಜಿಗುಪ್ಸೆ ಆಗ್ಬಿಟ್ಟೈತಿ. ಸಣ್ಣ ವಯಸ್ಸಿಗೆ ಆಗ್ಬಿಟ್ಟಾಳ. ಇನ್ನ ಮದ್ವೆ ವಯಸ್ಸು ಬರಸ್ ಬರಷ್ಟೊತ್ತಿಗೆ ಚಲೋತ್ನಿಗೆ ಲಾಯರ್ಗಿರಿ ದೊಡ್ಡ ಇದನ್ನ ತಗೊಂಡ್ಬಿಟ್ಟಾಳ ಬಿರುದು. ಹಂಗಾಗಿ ಆಕಿ ಒಂಥರ ಇದಾಗೈತೆ. ಆಮೇಲೆ ಮದ್ವೆ ಮಾಡ್ಕೊಂಡ್ರೆ ಗಂಡ್ರು ಲಾಯರ್ ಅದಾರ ಅಂತಂದು ಒಬ್ರು ನೋಡಕ್ ಬರ್ತಿದ್ದಿಲ್ಲ. ಆಮೇಲೆ ಈಗ ಲಾಯರ್ ಅಂದ್ಮ್ಯಾಗೆ ಸಹಜ ಅತ್ತಿ ಮನಿ ಒಳಗ, ಏ ಆಕಿ ಲಾಯರ್ ಅದಳಪ್ಪ ಯಾಕ್ ಬೇಕು, ನಾಳೆ ನಮ್ಮ ಮನೆ ಬಂದು ಇಟ್ಟಿಟ್ಕ ಎದಕ್ಕರ ಕೇಸ್ ಹಾಕ್ತೀನಿ, ಇಲ್ಲ ಡೈವರ್ಸ್ ಕೊಡ್ತೀನಿ, ಏನೋ ಒಟ್ಟು ನನ್ನ ಕುಲೆ ಕೋರ್ಟು ಕಚೇರಿ ಎಳಿತೀನಿ ಅನ್ಗಿಂದಾಳು ಯಾಕ್ ಬೇಕಂತ ಹೆಚ್ಚು ಲಾಯರ್ ಇದ್ದಾರ ಮಾಡ್ಕೊಳಕ್ ಒಂದ್ ಮಾಡ್ಕೊಂತಾರ ನೋಡು ಹಂಗೊಂದು. ಆಮೇಲೆ ಈಕಿಗ್ನು ಒಂಥರ ಜಿಗುಪ್ಸೆ ಬಂದ್ಬಿಟ್ಟಿತ್ತಂತ. ಅದಕ್ಕೆ ಮನ್ಯಾಗ ಯಾರು ಹೇಳ್ಬಿಡ್ರಿ ನಾ ಯಾರು ಅಂತೇಳಿ ನಾ ಸುಮ್ಮನೆ ಮದ್ವೆ ಮಾಡ್ಕೋತೀನಿ ಅಂತೇಳಿ ಯಾರಿಗೂ ಗೊತ್ತಿಲ್ದಂಗ. ಅದು ಎಣ್ಣೆ ಸಂಬಂಧ ಯಾಕೆ ಮದ್ವೆ ಮಾಡ್ಕೊಂಡ್ಲ ಅಂದ್ರ, ಈಗ ಕೋರ್ಟ್ನಾಗೆಲ್ಲ ಈಗ ಹೆಣ್ಮಕ್ಳು ಬರೀ ಗಂಡ್ಮಕ್ಳು ಮೋಸ ಮಾಡಿ ಅದೇನ್ ಮಾಡಿರ್ತಾರಲ್ಲ, ಪಾಪ ಒಬ್ಬೊಬ್ರು ಏನೋ ಅರಿಯದಿರ್ತಾರ, ಅವ್ರಿಗೆ ಮೋಸ ಮಾಡಿದ್ರೆ ಪಾಪ ಗಂಡ್ಮಕ್ಳು ಸಫರ್ ಆಗಿರ್ತಾರಲ್ಲ, ಹಂಗ ಇದ್ ಕಣ್ಣಂತ. ಆಮೇಲೆ ಇವ್ರು ಏನೇನ ಕತಿ ಹುಟ್ಟಿಸಿ ಆ ಮೊದ್ಲೇ ಇಂಟು ಓಡೋಗ್ಬಿಟ್ಟಳ, ಬಾಳ ನನ್ ಮಗ ಒಳ್ಳೆತ್ತ ಹಂಗ ಹಿಂಗಂತ ಯಾರ. ಈಗೀಗೇನು ಅಂತ ಒಳ್ಳೆತ್ತದಾನ, ಅಯ್ಯ ಮೊದ್ಲೇ ಇಂಟು ಮೋಸ ಮಾಡ್ಯಾಳ ಹೋಲಿ, ಈಗ ನಾನು ಅತ್ನ ಕುಟ್ಟಾಗ ಮದ್ವೆ ಮಾಡ್ಕೊಂಡ್ರೆ ಅತ್ನು ನನ್ ಕುಟ್ಟಾಗ ಚಂದಾಗಿರ್ತಾನ, ಯಾಕಂದ್ರೆ ಈಗ ಮೊದ್ಲೇ ಇಂಟು ಓಡಿಗಳ ಅಂತ ಗೊತ್ತಿರುತ್ತಲ್ಲ, ಆ ಇನ್ನೊಂದು ಎಂಟಿ ಕುಟ್ಟಾಗ ಚಂದಾಗಿ ನಾನು ಜೀವನ ಮಾಡ್ಬೇಕು ಅನ್ನೋದು ಒಂದು ಭಾವನೆ ಇರುತ್ತೆ, ಇಬ್ರು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗೋಣ ಅಂತ ಈ ಇದ್ರಾಗ ಮಾಡ್ಕೊಂಡ್ಲ. ಆದ್ರೆ ಇವ್ರು ಇಷ್ಟು ಕತಿ ಹೇಳಿ ಇಷ್ಟೆಲ್ಲ ಮೋಸ ಮಾಡಿ ಇಲ್ಲಿಂದ ಹಿಂಗೆಲ್ಲ ಗೋಲ್ಮಾಲ್ ಆಗೈತೆ ಅಂತ ಇಲ್ಲಿ ಬಂದ್ಮ್ಯಾಗ ಗೊತ್ತಾಗೈತಿ. ಅದನ್ನೆಲ್ಲ ಕುತ್ಕೊಂಡು ತಿಳ್ಕೊಂಡಳ. ತಿಳ್ಕೊಂಡ್ಮೇಲೆ ನಮ್ಗ ಗೊತ್ತಿಲ್ದಂಗ ನಮ್ ಕುಟಾಗ ಎಲ್ಲ ಸಾಕ್ಷಿ ಗೀಕ್ಷಿ ನಮ್ ಕುಟಾಗ ಏನೇನ ಮಾಡ್ಸಿಲ್ಲಲ್ಲ ಎಲ್ಲ ಕೈಗಿಟ್ಕೊಂಡಳ. ಈಗ ಆಟ ಆಡಿಸ್ತಾವಡು ಹಂಗ ಹಂಗ ಬುಗುರಿ ತಿರ್ಗಿಸ್ತಂಗ ತಿರ್ಗಿಸ್ತಾ ತಡಿ ಇನ್ನ.
ಹೌದಾ? ಭಾಳ ಅಂದ್ರೆ ಭಾಳ ಖುಷಿ ಆಯ್ತೈತ್ರಿ ಅತ್ತೀರ. ಅಲ್ಲ ಇಂಥ ಒಳ್ಳೆಯವರು ಹಿಂಗಿರ್ತಾರ. ಅಲ್ಲ ಈಗ ಮೊದ್ಲೇ ಎಂತಿದ್ದ ಕೇಸ್ ಇದೆ ಆದ್ರೆ ತನ್ನ ಜೀವನಕ್ಕೆ ಕಲ್ಲು ಬೀಳತ್ತಂತ ಗೊತ್ತೈತಿ. ಆದ್ರೂ ನೋಡ್ರಿ ಒಂದ್ ನ್ಯಾಯ ಒದಗಿಸ್ಲೇಬೇಕನ್ನೋ ಅಲ್ಲ, ಮತ್ತೆ ಆಕಿ ನ್ಯಾಯದ ಇದ್ರೊಳಗನ ಹೋರಾಡಕತ್ತಾಳ, ನ್ಯಾಯದ ಒಂದು ಇದ್ರಾಗ ಕೆಲಸ ಮಾಡ್ತಾಳ ಅಂದಮೇಲೆ ಆಕಿ ಸಂಬಂಧಕ್ಕೆ ಬೆಲೆ ಕೊಡ್ಲಿಲ್ಲ, ನ್ಯಾಯಕ್ಕೆ ಬೆಲೆ ಕೊಟ್ಲು. ಬಹಳ ಒಳ್ಳೆಕೆದಾಳ್ರಿ ಹೆಂಗಿದ್ರೆ. ಹೆಂಗಾರ ಇವತ್ತು ನಮ್ಮ ಭಾಗ್ಯಕ್ಕೆ ಒಂದ್ ನ್ಯಾಯನೂ ಕೊಡಿಸ್ತಾಳ, ಗಂಡ ಹೆಂಡತಿನ ಒಂದ್ ಮಾಡ್ತಾ ಅನ್ಸುತ್ತೆ. ಆದ್ರೆ ಆಕಿ ಜೀವನ ಅತಂತ್ರ ಆಗುತ್ತ ಏನ ಅಂತ ನನಗೊಂಥರ ಭಯ ರೀ.
ಹೌದವ, ಒಳ್ಳೇರಿ ಕಾಲಲ್ಲ ಇದು ಅಂತ ಚೆನ್ನಿ ಅದರಲ್ಲ ಅಂತವ್ರಿಗೆ ಕಾಲದು. ನೋಡೋಣ ಭಾಗ್ಯ ನೆನಪು ಬರ್ಲಿ, ಆಕಿ ಗಂಡ ಈಕಿ ಒಂದಾಗ್ಲಿ ನೋಡೋಣ ಮುಂದೆ ದೇವ್ರದ್ದು ಹೆಂಗೈತೆ ಏನ, ಆಕಿ ಮನಸ್ನಾಗ ಮೀನಂದು ಹೆಂಗೈತೆ ಏನ, ಒಟ್ಟು ಇವ್ರಿಬ್ಬರು ಒಂದ್ ಮಾಡ್ಬೇಕು ಅನ್ನೋದ ಐತೆ ಆಕಿ ತಲ್ಯಾಗ. ದೇವ್ರು ಒಳ್ಳೇದ್ ಮಾಡ್ಬೇಕವ ಹುಡುಗಿ. ಅರೆ ಲಕ್ಷ್ಮಣ್ ಅಕ್ಕ, ನಾವು ಮನೆಗೆ ಹೋಗ್ತೀವಿ, ನಮ್ದು ಬಂದು ಬೆಳಗ್ಗೆಯಿಂದ ಬಂದಿವಿ, ನಮ್ದು ಮರ್ದು ಬಂದು ಹೊಟ್ಟೆಸ್ಗೆ ಹೊಟ್ಟೆಸ್ಗೆ ಅಂತ ನಿಂತಿರ್ತಾರೆ, ಅವ್ರಿಗೆ ನಾವು ಇವಾಗ ಹೊಟ್ಟೆ ತುಂಬಿಸ್ಬೇಕು ನಾವೀಗ. ಹೌದಾ ಲಕ್ಷ್ಮಕ್ಕ, ನಾವು ಬಂದು ಮುಂಜಾನೆ ಹತ್ರ ಬಂದಿವಿ, ನಡೆಯವ ಮನೆಗೆ ಏನಾಗೈತೆ ಏನ್ ಕತ್ತಿ ಗೊತ್ತಿಲ್ಲ, ನಾನು ಬರ್ತೀನಿ ಲಕ್ಷ್ಮಕ್ಕ. ಹ್ಮ್ ಆಯ್ತು ಹೋಗ್ಬರ್ರಿ ಹಂಗಿದ್ರೆ. ಹ್ಮ್ ಯಾರ್ದ ಫೋನ್ ಬಂತು? ಅಯ್ಯ ಮೀನಾ ಹಚ್ಚಳ, ಏ ತಡ್ರಲೇ ಮೀನಾ ಹಚ್ಚಳ ಏನಂತ ಕೇಳೋಣ. ಲಕ್ಷ್ಮಕ್ಕ ವಾಪಸ್ ಸ್ಪೀಕರ್ ಇಡ. ಹಾ ಹಾ ಇಟ್ಟಿನಿ ಇಟ್ಟಿನಿ. ಹಲೋ ಹಲೋ ಲಕ್ಷ್ಮಕ್ಕರ, ನಾನ್ರಿ ಮೀನಾ ಮಾತಾಡೋದು. ಹಾ ಗೊತ್ತಾತ್ ಹೇಳವ, ನಿನ್ನ ವಿಚಾರ ಮಾತಾಡತ್ತಿದ್ವಿ ನೋಡ. ಬಂದ್ ನನ್ ಸೊಸಿಗೆ ಹೇಳ್ದೆ, ಆಕೆ ಅಂತೂ ಅಷ್ಟು ಖುಷಿ ಆದ್ ನೋಡ. ಅಲ್ಲ ನಮಗೂ ಅಷ್ಟ ಖುಷಿ ಆಗೈತಿ. ಏನವ ಯವ್ವ ಒಂಥರ ದಿನ ಅಂತಲ್ಲ, ಮ್ಯಾಜಿಕ್ ಮ್ಯಾಜಿಕ್ ಆದಂಗ ಆತ್ ನೋಡಿ ಇವತ್ತು ಕೋರ್ಟ್ನಾಗ. ಬಾಳ ಖುಷಿ ಆತವ, ಅದನ್ನ ಅರ್ಗಿಸ್ಕೊಳಕ್ ಆಗವಲ್ತು ನೋಡಿ ಇನ್ನ ನಮಗ. ಹೌದನ್ರಿ? ಸರಿ, ನಾನು ನಿಮಗೊಂದೇನೋ ವಿಚಾರ ಹೇಳ್ಬೇಕಾಗಿತ್ತು. ಹೇಳವಾ? ನಾಳೆ ನೀವು ಅವತ್ತು ಹೇಳಿದ್ನಲ್ಲ, ರತ್ನ ಹೇಳಿದ್ನಲ್ಲ, ರಾತ್ರಿ ಹೋಗೋ ಒಂದ್ ಸಂದರ್ಭ ಬರುತ್ತಾ, ಮತ್ ನಾನೆಲ್ಲ ಹೇಳ್ತೀನಿ, ಯಾವಾಗ ಯಾವಾಗ ಹೇಳ್ತೀನಿ ಅವಾಗ ಕರ್ಕೊಂಡು ಹೋಗು ಭಾಗ್ಯನ ಅಂತೇಳಿ. ನಾಳೆ ರಾತ್ರಿ ಹೋಗ್ಬೇಕಾಗತ್ತ. ಹೌದಾ? ನಾಳೆನ ಹೋಗ್ಬೇಕನವ? ಹಾ ರೀ, ಅದೇನಾಗತ್ತಂದ್ರೆ ನಾಳೆಗೆ. ಹಾ ಹೌದನ?
ಆತ್ ತಗೋರವ, ಅಷ್ಟೇ ಮಾಡ್ತೇತೋ. ಹಾ, ಏ ನಾ ಹೇಳ್ತನಲ್ಲ, ನಿನ್ ಮಾತು ನಾವು ತೆಗೆದು ಹಾಕಲ್ಲ. ಇಷ್ಟು ನೀನು ನೋಡು ಎಷ್ಟು ಚಂದ ಪ್ಲಾನ್ ಮಾಡಿದಿ. ಬುದ್ಧಿ ಕಲ್ಸನ ಕಲ್ಸನ. ಆಯ್ತು ತಗೋ, ನೀ ಹೇಳ್ದಂಗ ಮಾಡೋಣ ತಗೋ. ಹಾ, ಆತ್ರಿ ಲಕ್ಷ್ಮಕ್ಕರ, ಫೋನ್ ಇಲ್ರಿ? ಹಾ, ಇಡವ ಇಡ. ನೋಡಿದ್ರನ್ಲೇ, ಕೇಳಿದ್ರಲ್ಲ, ನೆನ್ಪಿಟ್ಕೋರಿ. ನಾಳೆ ಮತ್ತೆ ಜಲ್ದಿ ಬಂದ್ಬಿಡ್ರಿ, ಹೊತ್ತೊಟ್ಲೆ ಊಟ ಮಾಡಿ.
ಹ್ಮ್ ಆಯ್ತು ತಗೋ ಲಕ್ಷ್ಮಕ್ಕ. ಆ, ಹಂಗಿದ್ರೆ ಬಡ ಬಡ ನಾಳೆಲ್ಲ ಕೆಲಸ ಮುಗಿಸ್ಕೊಂಡು ಆ, ಕತ್ಲಾಗದ್ರಾಗ ಇಲ್ಲಿ ಬರ್ತೀವಿ. ಇಲ್ಲಿಂದ ಹೆಂಗಂಗೆ ಹೇಳಲ್ಲ ಅದ್ರಂಗೆಲ್ಲ ಪ್ಲಾನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತೆ.
ಸರಿ ತಗೋ ಲಕ್ಷ್ಮಕ್ಕ, ಬರ್ತೀವಿ.